Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ವಿಡಿಯೋಸ್ನ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ನೋಡಿದ್ರಲ್ಲ, ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅಂತ ಕೆಲವರು ಗೊತ್ತಿರೋ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲಿ ಬಂದಿದ್ದೀನಿ ನಾನು ಅಂತ ಹೇಳಿ. ಗೊತ್ತಿಲ್ಲದಿರೋರಿಗೆ ನಾನು ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳು ನಾವು ಎಲ್ಲರೂ ಕೂಡ, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಹೊರಗೆ ಹೋಗಿದ್ವಿ. ಹೊರಗಡೆ ಚಾಮರಾಜನಗರ ಸೈಡು ಮ ಒಂದು ಮ್ಯಾರೇಜ್ ಇತ್ತಂತ ಹೇಳಿ ಹೋಗಿದ್ವಿ. ಸೊ ನೀವು ನೋಡ್ತಾ ಇರ್ಬೋದು, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದಾರೆ ಮೇಲೆ. ಸೊ ನಾವೀಗ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕಂತೂ. ನೀವು ನೋಡ್ತಾ ಇರ್ಬೋದು, ಕೆಲವ್ರು ನೋಡಿರೋರ್ಗಂತೂ ಪಕ್ಕ ಗೊತ್ತಾಗುತ್ತೆ ಇದು ಎಲ್ಲಿ ಅಂತ ಹೇಳಿ. ಚಾಮರಾಜನಗರದ ಹತ್ರನೇ ನೀವು ನೋಡು ನೋಡಿರ್ಬೋದು ಕೆಲವರು. ಸೊ ಚಾಮರಾಜನಗರ ಅಕ್ಕಪಕ್ಕ ಇದ್ದವ್ರು ಖಂಡಿತವಾಗ್ಲೂ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನಾನಿವತ್ತು ಬಂದಿರೋದು ಬಿಳಿ ರಂಗನಾಥ ಸ್ವಾಮಿ ಬೆಟ್ಟ ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರ್ಬೋದು ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ. ಸೊ ಎರಡು ಕಣ್ಣು ಸಾಕಾಗಲ್ಲ ನೋಡಲಿಕ್ಕೆ, ಅಷ್ಟು ತುಂಬಾ ಚೆನ್ನಾಗಿತ್ತು. ನಾನಂತೂ ಫುಲ್ ನೋಡೇ ಇರಲಿಲ್ಲ, ಈ ಕಡೆ ಬಂದಿರಲಿಲ್ಲ. ನೋಡಿ ತುಂಬಾ ಖುಷಿ ಆಯಿತು. ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಫುಲ್ ಖುಷಿಪಟ್ಟರು ನೋಡಿ, ಇಷ್ಟೊಂದು ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳಿ. ಸೊ ಅಲ್ಲಿ ಅಲ್ಲಿಂದ ಹೊರಗಡೆ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅಲ್ಲಿ ಕೂರೋಕ್ಕೆ. ಸೊ ನಾವು ಕೂಡ ಫೋಟೋಸು ವೀಡಿಯೋಸ್ ಎಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು. ನೋಡ್ತಾ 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 ಹಾಗೆ ಮುಂದೆ ಬಂದ್ವಿ. ಟೈಮ್ ಆಗಿತ್ತು, ಮತ್ತೆ ನಾವು ಬಸ್ಸಿಗೆ ರಿಟರ್ನ್ ಹೋಗಬೇಕಿತ್ತು ಅಂತ ಹೇಳಿ, ಅದು ಲಾಸ್ಟ್ ಬಸ್ ಅಂತ ಹೇಳಿ ಬೇಗ ಬೇಗ ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಅಂಗಡಿಗಳೆಲ್ಲ ಇತ್ತು. ಸೊ ಬರಬೇಕಾದ್ರೆ ಫುಲ್ ಸುಸ್ತಾಗಿತ್ತು, ಹೋಗಬೇಕಾದ್ರೆ ಫುಲ್ ಖುಷಿ ಆಯಿತು ಮಾತ್ರ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನನೂ ಕೂಡ. ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ನೋಡ್ತಾ ಇರ್ಬೋದು, ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಾನು ನಿಮಗೆ ತೋರಿಸ್ತೀನಿ. ಬಿಳಿಗಿರಿ ರಂಗನಾಥ ಸ್ವಾಮಿ ಅಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ನೀವು, ಕಾಲು ಬಿಸಿ ಸುಡುತ್ತೆ ಅಂತ ಹೇಳಿ ಬಿಸಿಲಿಗೆ ಆ ಮ್ಯಾಟ್ ಕೂಡ ಹಾಕಿದ್ದಾರೆ. ಆ ಮ್ಯಾಟ್ ಮೇಲೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ನಾವು ಹೋಗ್ಬಿದ್ದಾಗ ಅಷ್ಟೊಂದು ಬಿಸಿಲೇನು ಇರಲಿಲ್ಲ. ಸೊ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು, ನನ್ನ ಫ್ಯಾಮಿಲಿಯಲ್ಲಿ ಒಂದು ಸಿಕ್ಸ್ಟೀನ್ ಮೆಂಬರ್ಸ್ ಇದ್ವಿ ನಾವು, ಎಲ್ಲರೂ ಕೂಡ ಬಂದ್ವಿ. ಸೊ ನೋಡಿ, ಇಲ್ಲಿ ದೂರದಿಂದ ಅಷ್ಟೇ ತೋರ್ಸೋಕ್ಕಾಗೋದು, ಹತ್ತಿರದಿಂದ ತೋರ್ಸೋಕ್ಕಾಗಲ್ಲ.
ಫೋಟೋ ತೆಗಿಬಾರ್ದು ಅಂತ ಒಂದು ರೂಲ್ಸ್ ಇದೆ ಅಲ್ಲಿ. ಸೊ ಅದನ್ನು ಫಾಲೋ ಮಾಡಬೇಕಲ್ಲ. ಇಲ್ಲಷ್ಟೇ ನಾನು ಒಂಚೂರು ಹೊರಗಡೆ ಅಷ್ಟೇ ತೋರಿಸ್ತೀನಿ ನಿಮಗೆ. ಸೊ ನೋಡೋಣ ಬನ್ನಿ ಇವಾಗ ಹೇಗಿತ್ತು ಅಂತ. ಮತ್ತು ದೇವಸ್ಥಾನದ ಹೊರಗಡೆ ಬಂದು ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ. ಬೆಟ್ಟದ ಮೇಲಿರೋದು ದೇವಸ್ಥಾನ ಇದು. ನೋಡ್ತಾ ಇರ್ಬೋದು ನೀವು. ನಾಳೆ ಜಾತ್ರೆ ಇತ್ತು ಅಂತ ಹೇಳಿ ಇಲ್ಲಿ ಎಲ್ಲವನ್ನು ರೆಡಿ ಮಾಡ್ತಾಯಿದ್ರು. ತೋರಿಸ್ತೀನಿ ನಾನು ನಿಮ್ಗೆ ಏನೆಲ್ಲ ರೆಡಿ ಮಾಡ್ತಾಯಿದ್ರು ಅಂತ ಹೇಳಿ. ಜಾತ್ರೆ ಇಲ್ಲಿ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ. ಜಾತ್ರೆ ಹಿಂದೊಂದು ದಿನ ಬಂದಿದ್ವಿ ನಾವು. ಸೊ ನಾವು ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಿ ಲಕ್ಷ್ಮೀ ಮನೆ ದೇವರು, ನಮ್ಮ ಮನೆ ದೇವರು. ಅಲ್ಲಿ ಲಕ್ಷ್ಮಿಗೆ ಪೂಜೆ ಮಾಡಿರುವಂಥ ಮಡ್ಲಕ್ಕಿ ಹಾರ ಆಗಿರ್ಬೋದು, ವೆಹಿಕಲ್ಸ್ ತಂದಿದ್ದೀರಾ ಅಂತ ಕೇಳಿ ಹಾರ ಎಲ್ಲ ಕೊಟ್ಟರು. ಸೊ ಫುಲ್ ಖುಷಿಯಾಯಿತು. ಎಲ್ರಿಗೂ ಕುಂಕುಮ ಹಾಗೆ ಮಡ್ಲಕ್ಕಿ ಎಲ್ಲ ಕೊಟ್ಟರು. ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಎಲ್ಲರೂ ಕೂಡ ನೋಡಿಕೊಂಡು ಕುಂಕುಮ ಮಡ್ಲಕ್ಕಿ ಇಸ್ಕೊಂಡು ಖುಷಿ ಖುಷಿಯಿಂದ ಹೋಗ್ತಿದ್ದಾರೆ, ಪ್ರಸಾದ ಸಿಕ್ತು ಅಂತ ಹೇಳಿ. ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲ ನಮ್ಮ ಫ್ಯಾಮಿಲಿನೇ. ಸೊ ಈಗ ನಾವು ಈ ಕಡೆ ಬಂದ್ವಿ. ಸೊ ಮಡ್ಲಕ್ಕಿ ಕೊಟ್ಟಾಗ ಅಲ್ಲಿ ಒಬ್ರಿಗೆ ಅರಿಶಿನ ಒಬ್ರಿಗೆ ಕುಂಕುಮ ಸಿಕ್ಕಿತ್ತು. ಸೊ ಒಬ್ ಒಂದೊಂದೇ ಅರಿಶಿನ ಕುಂಕುಮ ಕೂಡ ತಗೊಂಡೋಗ್ಬಾರ್ದು, ಎರಡು ಅರಿಶಿನ ಕುಂಕುಮ ಎರಡು ಜೊತೇಲಿ ತಗೊಂಡೋಗ್ಬೇಕು ಅಂತ ಹೇಳಿ ನಮ್ಮ ಫ್ಯಾಮಿಲಿಯವರು ಎಲ್ಲ ಡಿಸ್ಕಷನ್ ಮಾಡಿ ಅವ್ರಿಗೂ ಕೇಳಿ ಅವ್ರ ಹತ್ರನೂ ಸೇರಿಸಿ ಕುಂಕುಮ ಇಸ್ಕೊಂಡ್ರು, ಅರಿಶಿನ ಕುಂಕುಮ ಎರಡು ಇಸ್ಕೊಂಡ್ರು. ಸೊ ನಾನು ನೋಡೋಕ್ಕೆ ಈ ಕಡೆ ಒಂದು ಪ್ಲೇಸ್ ಇತ್ತು ಅಂತ ಹೇಳಿ ಬಂದ್ವಿ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಮಡ್ಲಕ್ಕಿ ಕೊಟ್ಟಿದ್ದ ಖುಷಿಗೆ ಕೆಲವೊಂದು ಅಭಿಪ್ರಾಯನ ಹಂಚ್ಕೊಳ್ತೇನೆ, ನೋಡೋಣ ಬನ್ನಿ.
ನಮಸ್ತೆ ಎಲ್ಲರಿಗೂ. ನಾನು ರಾಮಪುರದಿಂದ ಬಂದಿದ್ದೀನಿ. ಇಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ಒಂದು ದೇವಿಯ ಅನುಗ್ರಹ, ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀದು. ಅಲ್ಲಿ ಖುದ್ದಾಗಿ ದೇವ್ರ ಪೂಜೆ ಮಾಡಿರೋ ಕಾಯಿ ಮತ್ತು ಕೊಬ್ಬರಿ ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯ್ತಾ ಇದೆ. ನಾನು ಎಷ್ಟು ಜನ್ಮ ಪುಣ್ಯ ಮಾಡಿದ್ದೇನೋ ಅನ್ನಿಸ್ತಾ ಇದೆ. ನಾನು ಏನು ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ನಾನೇ ಗ್ರೇಟ್ ಅನಿಸುತ್ತೆ. ಲಕ್ಷ್ಮೀ ಅನುಗ್ರಹ ಯಾವಾಗಲೂ ನಮ್ಮ ಎಲ್ಲರಿಗೂ ಇರಲಿ, ಆರೋಗ್ಯ ಯಶ ಕೊಡಲಿ ಭಗವಂತ ನನ್ನ ಕುಟುಂಬಕ್ಕೆ, ನಮ್ಗೆಲ್ಲರಿಗೂ ಅಂತ ಕೇಳ್ಕೊತೀನಿ. Thank you.
So ನೋಡಿದ್ರಲ್ಲ ಅವರು ಅಭಿಪ್ರಾಯ ಎಷ್ಟು ಚೆನ್ನಾಗಿತ್ತು, ಹೇಗೆ ಖುಷಿಯಾಗಿ ಪ್ರಸಾದನ ಇಸ್ಕೊಂಡು ಅವ್ರು ಎಷ್ಟು ಖುಷಿಯಾಗಿದ್ದಾರೆ, ಅವರು ನೋಡಲಿಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ಈ ಕಡೆ ಒಂದು ಬ್ಯೂಟಿಫುಲ್ ಆಗಿರೋ ಮರ ಇತ್ತು, ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿ ಫ್ಲವರ್ ಬಿಟ್ಟಿತ್ತು ಅಂತ ಹೇಳಿದರೆ ಆ ಹೂವಿನ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಆ ವೆದರಿಗೆ, ಆ ಪ್ಲೇಸಿಗೆ, ಎಲ್ಲವನ್ನು ನೋಡಿ ಫುಲ್ ಖುಷಿ ಆಯಿತು. ಆ ಆಂಟಿ ಅಂತೂ ಫುಲ್ ಖುಷಿ ಆಯಿತು. ನೋಡ್ತಾ ಇರ್ಬೋದು ನೀವು, ಜಾತ್ರೆ ಇತ್ತು ಅಂತ ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ಎಲ್ಲವನ್ನು ಹೊರಗಡೆ ತಂದು ರಥದಲ್ಲಿ ಇಡೋದಕ್ಕೆ ಎಲ್ಲವನ್ನು ಸಿದ್ಧವಾಗಿ ಸಿದ್ಧ ಮಾಡ್ಕೊಳ್ತಾ ಇದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡ್ತಾಯಿದ್ರು. ಇನ್ನು ನಾವು ಆ ಕಡೆ ಹೋಗೋಕ್ಕಾಗಲಿಲ್ಲ, ಡೆಕೋರೇಟ್ ಮಾಡ್ತಾಯಿದ್ರು, ಹಾಗಾಗಿ ಬಿಡಲಿಲ್ಲ.
ಇಷ್ಟು ನೋಡಿಕೊಂಡು ಸೊ ಬಸ್ಸಿಗೆ ಟೈಮ್ ಆಯ್ತು ಅಂತ ಹೇಳಿ ಹೊರಟ್ಬಿಟ್ವಿ ನಾವು. ಬರ್ತಾ ಈಗೆ ಅಂಗಡಿಗಳು ಸ್ವಲ್ಪ ಹಾಗೆ ಪರ್ಚೇಸಿಂಗ್ ಸ್ವಲ್ಪ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು, ಬೇಗ ಬೇಗ ಪರ್ಚೇಸ್ ಮಾಡಿಕೊಂಡು ಬೇಗ ಬೇಗ ಹೊರಟ್ವಿ. ಕೆಳಗಡೆ ಬರಬೇಕಾದ್ರೆ ಸ್ಟೆಪ್ಸಿಂದ ಫುಲ್ ಖುಷಿ ಆಯಿತು. ಎಲ್ಲವನ್ನು ನೋಡಿ ಬರಬೇಕಾದ್ರೆ ಬೆಟ್ಟ ಹತ್ತಬೇಕಲ್ಲ ಅನ್ನೋ ಒಂದು ಬೇಜಾರಿತ್ತು, ಅಷ್ಟು ಬಿಟ್ಟರೆ ತುಂಬಾ ಖುಷಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ಎಲ್ಲವನ್ನು ತೊಳೆದು ಜಾತ್ರೆಗೆ ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ವಿ, ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ರು, ನೋಡ್ತಾ ಇದ್ವಿ. ಜಾತ್ರೆ ದಿನ ಬಂದಿದ್ರೆ ಇಲ್ಲಿ ಫುಲ್ ರಶ್ ಇತ್ತು. ಸೊ ಹಾಗಾಗಿ ಬರೋಕ್ಕಾಗಲ್ಲ ಅಂತೇಳಿ ಹಿಂದಿನ ದಿನವೇ ಬಂದುಬಿಟ್ವಿ. ಊರಿಗೆ ಹೋಗಬೇಕಿತ್ತು ಬೇಗ ಅಂಥೇಳಿ ನಾವು ಬೇಗ ಹೋದ್ವಿ. ಮತ್ತು ಇನ್ನೊಂದೇನೆಂದರೆ ಫ್ಯಾಮಿಲಿ ಜೊತೆ ಹೋಗೋದು ಒಂದು ಖುಷಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗ ಮೊಬೈಲು, ಕೆಲಸ, ಅದು ಇದು ಅಂತ ತುಂಬಾ ಬ್ಯುಸಿ ಆಗಿಬಿಡ್ತಾರೆ. ಸೊ ಹೀಗೆ ಒಟ್ಟೊಟ್ಟಿಗೆ ಹೋದರೆ ಫ್ಯಾಮಿಲಿಗಳ ಜೊತೆ ಸ್ವಲ್ಪ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿವತ್ತು ಎಲ್ರಿಗೂ ಕೂಡ ಹೇಳ್ತಿದ್ದೀನಿ, ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆ ಹೋಗಿ ಅಂತ ನಾನು ಕೇಳ್ಕೊಳ್ತೀನಿ. ಫ್ಯಾಮಿಲಿ ಜೊತೆಯಾಗಿ ಹೋದರೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಹೆಚ್ಚೆಚ್ಚು ಶೇರು ಕಮೆಂಟ್ಗಳನ್ನು ಮಾಡಿ. ಹೊಸಬ್ರು ಯಾರು ನೋಡ್ತಿದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ನಾನು ಕೆಳಗಡೆ ನಿಮಗೆ ಪಾದ ತೋರಿಸ್ತೀನಿ, ಪಾದ ಹೇಗಿತ್ತು. ನಾವು ಫಸ್ಟ್ ಬಂದಾಗ ಇದೆ ಎಂಟ್ರಿ ಎಂಟ್ರೆನ್ಸ್ ಇದು ಪಾದ. ಸೊ ಇಲ್ಲಿ ಪಾದದ ನಮಸ್ಕಾರ ಮಾಡಿಕೊಂಡು ನಾವು ಮೇಲೆ ಹೋಗಬೇಕು ಹೋಗಬೇಕು ದೇವಸ್ಥಾನಕ್ಕೆ. ನೋಡ್ತಾ ಇರ್ಬೋದು ನೀವು, ಬಂದಿದ್ದ ಗಡ್ಬಿಡಿಲಿ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Thank you for watching.